ಚಿನ್ನಿ, ಚಿನ್ನಿ, ಎಲ್ಲೋದೆ ಹುಡುಗಿ? ಕರೆಯೋವರೆಗೂ ಬರೆಯ ಬರೋದಿಲ್ಲ. ಇಷ್ಟು ಕರೆದ್ರೂ ಕಿವಿನೂ ಕೇಳಿಸ್ತಿಲ್ಲ. ಎಲ್ಲೋಗೋಯ್ತೋ ಹಾಳಾದ ಹುಡುಗಿ. ಚಿನ್ನಿ!
ಹಾಂ, ಬಂದೆ ಅಂಕಲ್. ಏನು ಅಂಕಲ್ ಕರೆದ್ರಲ್ಲ?
ಒಂದ್ಸಲ ಕರೆದ್ರೆ ಕಿವಿ ಕೇಳಲ್ಲ ನಿನಗೆ? ಏನು ಮಾಡ್ತಾ ಇದ್ದೆ ಒಳಗೆ?
ಅಂಕಲ್, ಒಳಗಡೆ ಪಾತ್ರೆ ಇದ್ದು ಪಾತ್ರೆ ತೊಳಿತಾ ಇದ್ದೆ ಅಂಕಲ್.
ಸರಿ ಸರಿ, ಅವನೆಲ್ಲೋದ ನಿನ್ನ ತಮ್ಮ? ಬರೇ ಊಟ ಮಾಡೋದು, ಅಲ್ಲಿ ಇಲ್ಲಿ ಅಡ್ಡಾಡೋದು, ಇದೇ ಆಗೋಯ್ತಲ್ಲ ನಿನ್ನ ತಮ್ಮಂದು. ಹ್ಞೂ.
ಇಲ್ಲ ಅಂಕಲ್, ಅವನಿಗೆ ಜ್ವರ ಬಂದೈತಿ, ಮಲ್ಕೊಂಡಿದ್ದಾನೆ.
ಏನು ಜ್ವರನ? ಏನಿಲ್ಲ, ಬರೇ ನಾಟಕಗಳು ನಿಮ್ಮವು. ಯಾಕೆ ಹೊಟ್ಟೆ ತುಂಬ ಊಟ ತಿನ್ನಲ್ಲ ನೀವು? ಎಬ್ಬಿಸೋನಿಗೆ, ಎಬ್ಬಿಸಿ ಅಂಗಳದಲ್ಲಿರೋ ಕಸ ಗಿಡದ ಗಿಡಕ್ಕೆಲ್ಲ ನೀರು ಹಾಕೋಕ್ಕೆ ಹೇಳು, ಎಬ್ಬಿಸಿ.
ಇಲ್ಲ ಅಂಕಲ್, ತುಂಬ ಜ್ವರ ಬಂದೈತೆ.
ಇವೆಲ್ಲ ನಮ್ಮ ಹತ್ರ ನಾಟಕ ಬೇಡವಾ ನಿಂದು. ಮಾಡೋ ಕೆಲಸ ನೆಟ್ಟಗೆ ಮಾಡಬೇಕು. ಎಬ್ಸವನಿಗೆ, ಎಬ್ಬಿಸ್ಬಿಟ್ಟು ಅಂಗಳ ಕಸ ಗುಡಿಸಿ ಗಿಡಕ್ಕೆಲ್ಲ ನೀರು ಹಾಕಿ ಹೋಗಿ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೇಳು ಅವನಿಗೆ. ನೀನು ಅಡುಗೆ ರೆಡಿ ಮಾಡು ಬೇಗ. ಕರಿ ಅವನಿಗೆ.
ಆಯಿತು ಅಂಕಲ್. ಚಿಂಟು, ಹೇಳೋ ಚಿಂಟು, ಅಂಕಲ್ ಬೈತಿದ್ದಾರೆ. ಅಕ್ಕ, ತುಂಬ ತಲೆನೋವ್ತಾ ಇದೆ ಅಕ್ಕ ನನಗೆ. ಎದ್ಬಾರೋ ಚಿಂಟು, ಮತ್ತು ಅಂಕಲ್ ಹೊಡಿತಾರೆ. ಅಂಕಲ್ ಬಂದ.
ಬಾರೋ ಇಲ್ಲಿ ಹತ್ರ, ಬಾರೋ ಇಲ್ಲಿ.
ಯಾಕೆ ಅಂಕಲ್, ಏನು ತಪ್ಪು ಮಾಡಿದ್ ಅಂತ ಹೊಡೀರಿ?
ಏನೋ ನನಗೆ ಇದ್ರ ಮಾತಾಡ್ತೀಯ? ಏನು ತಪ್ಪು ಮಾಡಿದ್ದೀನಿ ಅಂತ ಕೇಳ್ತಿದ್ಯಾ? ಗಿಡಕ್ಕೆಲ್ಲ ನೀರು ಹಾಕೋ ಅಂತಂದರೆ ಮಲ್ಕೊಂಡಿದೀಯ. ಎದ್ದು ಹೋಗಿ ಗಿಡಕ್ಕೆಲ್ಲ ನೀರು ಹಾಕೋ. ಬರೀ ನಾಟಕಗಳೇ ಅದು ನಿಮ್ಮವು. ನನಗೆ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗೆ ಹೋಗ್ತಿದ್ದೀನಿ. ಬೇಬಿನೂ ಮನೆಯಲ್ಲಿಲ್ಲ, ಬಾಗ್ಲು ಹಾಕ್ಕೊಳ್ಳಿ. ನೀನು ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿ ಅಂಗಳ ಕಸ ಗುಡಿಸು. ನೀನು ಬರೋಷ್ಟಲ್ಲೇ ಅಡುಗೆ ಗಿಡುಗೆ ಎಲ್ಲ ರೆಡಿ ಮಾಡು. ಪಾತ್ರೆ ಬಟ್ಟೆ ಏನಿದೆ ಎಲ್ಲ ಮಾಡ್ಕೊ. ಬಂದ್ವಿ.
ಅಕ್ಕ, ಎಷ್ಟು ಹೊಡೆದ್ರಕ್ಕ ನನಗೆ. ನನಗೆ ತಲೆನೋವ್ತಾ ಇದೆ, ಜ್ವರ ಬಂದಿದೆ ಅಕ್ಕ. ನಾವು ಇಲ್ಲಿಂದ ಹೋಗೋಣ ಬಾ. ಅಳ್ಬೇಡ ಚಿಂಟು, ನೀನ್ ಹತ್ರ ನನಗೂ ಅಳು ಬರುತ್ತೆ ಕಣೋ. ಬಾ, ನಾವಿವತ್ತು ಯಾರು ಏನೇ ಆಗಲಿ ಏನೇ ಬಿಡಲಿ, ನಾವಿವತ್ತು ಈ ಮನೆ ಬಿಟ್ಟು ಹೋಗೋಣ ಚಿಂಟು. ನಿನಗೆ ಜ್ವರ ಬಂದೈತಿ ಅಂದ್ರೂ ಅಂಕಲ್ ಹಂಗೆ ಹೊಡೆದ್ರಲ್ಲ. ಬಾ ಚಿಂಟು, ಹೋಗೋಣ. ನೋಡಿ, ನಮಗೆ ಅಪ್ಪ ಅಮ್ಮ ಇಲ್ಲ, ಆದರೆ ಎಲ್ಲರೂ ಬೈತಾರೆ ಹೊಡಿತಾರೆ ಅಂತ ನಾವು ಇದೇ ಮನೆಯಲ್ಲೇ ಉಳಿಯೋಕ್ಕಾಗಲ್ಲ. ಆ ಕಾರಣಕ್ಕೆ ನಾವಿಬ್ಬರು ಹೊರಗೆ ಹೋಗ್ತಿದ್ದೀವಿ. ನೋಡಿ, ನಮ್ಮಂತೆ ಇರುವಂಥ ಮಕ್ಕಳು ಜಗದಲ್ಲಿ ಭಾಳಷ್ಟು ಜನ ಇದ್ದಾರೆ. ಆದರೆ ಇದೇ ಪರಿಸ್ಥಿತಿ ಎಲ್ಲರದ್ದು ಇರುತ್ತೆ ಅಂತ ನಾವು ಅನ್ಕೋಬಾರ್ದು.
ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಚಿನ್ ಚಿನ್ನಿ ಚಿಂಟು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಚಿನ್ನು ಚಿಂಟು ಹೇಗೆ ಜೀವನ ಸಾಗಿಸ್ತಾರೆ ನೋಡಿ, ಎಷ್ಟು ದುಃಖವಾಗಿರುತ್ತೆ.
ಅದೇ ಕಣೋ, ಅವತ್ತು ಪಾರ್ಕಲ್ಲಿದ್ವಲ್ಲ ಅವೇ ಎರಡು ಪಿಳ್ಳೆಗಳು ನೋಡು, ಇಲ್ಲಿ ಬಂದ್ಬಿಟ್ಟಿದಾವೆ, ಸಮುದ್ರದ ಹತ್ರ ಬಂದ್ಬಿಟ್ಟಿದಾವೆ. ಯಾರೋ ಒಂದು ಅಯ್ಯಪ್ಪ ಕರ್ಕೊಂಡೋಗಿದ್ದ ಕಣೋ ಇವು ಎರಡಕ್ಕೂ. ಮತ್ತೇನಾಯಿತು ಏನೋ, ಬಾರೋ ಕೇಳೋಣ. ಏ ಹೋಗ್ಲಿ ಬಿಡೋ, ನಮ್ಗೆ ಯಾಕೋ, ನಾವು ಇಲ್ಲಿಗೆ ಬಂದಿರೋದು ಎಂಜಾಯ್ ಮಾಡೋಕ್ಕೆ, ಸುಮ್ಮನೆ ಎಂಜಾಯ್ ಮಾಡೋ. ಆದರೂ ಏನೋ ಹೇಳೋ, ನನಗೆ ಮನಸ್ಸಲ್ಲಿ ಒಂದು ಮೂಲೆಯಲ್ಲಿ ಪಾಪ ಅನ್ನೋ ಫೀಲಿಂಗ್ ಬರ್ತಾಯಿದೆ ಕಣೋ. ಆಯಿತು ಬಾರಪ್ಪ, ನಿನ್ನ ಮನಸ್ಸಿನ ಮಾತು ಕೇಳೋಣ ಒಂದ್ಸಲಿಗೆ, ಬಾ ಏನಾಯಿತು ಅಂತ ಕೇಳೋಣ. ಏ ಪುಟ್ಟಿ, ಅವತ್ತು ನೀನು ಪಾರ್ಕಲ್ಲಿದ್ದೆಲ್ಲ ಅವಳೆ ತಾನೇ?
ಹೌದು ಅಂಕಲ್.
ಏನೋ ಇದು ನಿನಗೆ ಅಂಕಲ್ ಅನ್ನುತ್ತಿದ್ದು? ತಾತ, ನಾನು ಅಂಕಲ್ ಥರ ಕಾಣಿಸ್ತಿದ್ದೀನ ನಿನ್ನ ಕಣ್ಣಿಗೆ?
ಸಾರಿ ಅಣ್ಣ, ಗೊತ್ತಾಗಲಿಲ್ಲ.
ಅದು ಹೋಗಲಿ, ಈಗ ಏನಾಯಿತು, ಯಾಕೆ ಇಲ್ಲಿ ಬಂದು ನಿಂತೀರಾ, ಏನಾಯಿತು ಅಂತ ಹೇಳಿ.
ಅಂಕಲ್, ನಮ್ಮನ್ನ ಕರ್ಕೊಂಡು ಹೋಗಿದ್ರಲ್ಲ ಅಂಕಲು, ನಮಗೆ ಭಾಳ ಹಿಂಸೆ ಮಾಡ್ತಾಯಿದ್ರು. ನಮ್ಮ ತಮ್ಮನ ಚಿಂಟುಗೆ ಜ್ವರ ಅಂದರೆ ಜ್ವರ, ಜ್ವರ ಬಂದ್ರೂ ಅವನ ಕೈಲಿ ಕೆಲಸ ಮಾಡು ಕೆಲಸ ಮಾಡು ಅಂತ ಹೊಡಿತಾ ಇದ್ರು. ಅದಕ್ಕೆ ನಾವು ಮನೆ ಬಿಟ್ಟು ಬಂದ್ಬಿಟ್ವಿ ಅಂಕಲ್.
ಅಯ್ಯೋ ಪಾಪ ಕಣ. ಹೌದಾ, ಏನು ಮಾಡೋಣೀಗ? ಹಾಗಾದರೆ ಬನ್ನಿ ನಮ್ಮ ಜೊತೆಗೆ, ನಮ್ಮನೆಲ್ಲಾದರೂ ಇರ್ರಿ ಅಂತ. ಹಾಂ ಅಕ್ಕ, ಬೇಡಕ್ಕ ಬೇಡಕ್ಕ, ನಾವು ಯಾರ ಮನೆಗೂ ಹೋಗೋದು ಬೇಡಕ್ಕ.
ಸರಿ ಚಿಂಟು, ನಾವು ಹೋಗೋದು ಬೇಡ.
ಪಾಪ ಅಂತ ಕರೆದ್ರೆ ನೋಡ್ದ ಬರಲ್ಲ ಅಂತವೆ. ನಿಮ್ಮನೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಹ್ಞೂ ಆ ಕಡೆ ಹೋಗ್ಬೇಡ್ರಿ, ಆ ಕಡೆ ನೀರು ಭಾಳ ಜೋರಾಗಿ ಬರ್ತಾಯಿದ್ದಾವೆ, ಸಮುದ್ರ ಅಲ್ಲ ಅದಕ್ಕೆ. ನೋಡಿ ಏನು ಮಾಡ್ತೀರ. ಏ ಪಾಪ ಕಣೋ, ಏನಾರ ತಿನ್ನೋಕ್ಕಾದರೂ ಕೊಡಿಸ್ಬೋದಾಗಿತ್ತು. ಏ ಇಲ್ಲೆಲ್ಲಿ ತಿನ್ನೋಕ್ಕೆ, ನಮಗೆ ಒಣಗ್ತೈತೆ. ಏ ಬಾರಪ್ಪ, ನೀರಲ್ಲಾದರೂ ಆಟ ಆಡೋಣ. ಏ ಹೋಗ್ರಮ್ಮ ನಿಮ್ಮ ಪಾಡಿಗೆ ನೀವು, ಏನೋ ಪಾಪ ಅಂತ ಕರೆದ್ರೆ ಬರಲ್ಲ ಅಂತೀರ.